ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ದಿವ್ಯಾ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಹದಿಮೂರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಒಂಬತ್ತು ರಾತ್ರಿ ಒಂಬತ್ತು ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ದಿವ್ಯಾ ಅವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಈ ಪಂಚಮಾಧಿಪತಿ ಶನೈಶ್ಚರ ನಿಮಗೆ ವ್ಯಯಸ್ಥಾನದಲ್ಲಿದ್ದಾನೆ. ಈ ಈ ಬುದ್ಧಿಯ ಅಧಿಪತಿ ವ್ಯಯದಲ್ಲಿದ್ದು ಬಿಟ್ಟರೆ ಸ್ವಲ್ಪ ಮಟ್ಟಿಗೆ ನಮಗೆ ಆಲಸ್ಯ ಜಾಸ್ತಿ. ಆದರೂ ಶನೈಶ್ಚರನಿಂದಾಗಿ ಆಲಸ್ಯದಿಂದಾಗಿ ಹಾಳು ಮಾಡ್ಕೊಳ್ತೀವಿ ನಮ್ಮ ಶಿಕ್ಷಣವನ್ನು. ಹೀಗಾಗಿ ನೀವು ಪ್ರತಿ ಶನಿವಾರ ಶನಿವಾರ ಆಂಜನೇಯನ ಪ್ರಾರ್ಥನೆ ಮಾಡಿ, ಆಂಜನೇಯನ ಸನ್ನಿಧಾನಕ್ಕೆ ಹೋಗಿ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಜೇನು ಪ್ರಸಾದ ತಗೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರನ ಬಲ ತುಂಬ ಚೆನ್ನಾಗಿದೆ, ಚಂದ್ರನೂ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ಇವರಿಬ್ಬರು ಏನಪ್ಪ ಹೇಳ್ತಾರೆ ಅಂತಂದರೆ ಡಿಸೈನಿಂಗ್ ಫೀಲ್ಡ್ಸ್ ಅಂತೀವಲ್ಲ, ಅದು ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಕಲೆ, ಆರ್ಟ್, ಡಿಸೈನ್ ಅಥವಾ ಇನ್ನೇನು ಈ ರೀತಿಯ ಕಲಾತ್ಮಕಕ್ಕೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳು ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಆ ರೀತಿಯಲ್ಲಿ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ಅದು ನಿಮಗೆ ಯಾವುದು ನಮಗೆ ಹಿತವಾಗುತ್ತೋ ಅದೇ ರಂಗದಲ್ಲಿ ಮುಂದುವರೆದರೆ ಏಳಿಗೆ ಸುಲಭ, ಇದು ಅನುಕೂಲ. ಇದು ತುಂಬ ಒಳ್ಳೆಯ ಲಕ್ಷಣ. ಶುಕ್ರ ತುಂಬ ಚೆನ್ನಾಗಿದ್ದಾನೆ, ಹೀಗಾಗಿ ಆ ರೀತಿ ಪ್ರಯತ್ನ ಮಾಡಿ. ಡಿಸೈನಿಂಗ್ ಫೀಲ್ಡ್ಸ್ ಅಂದರೆ ನೀವು ಫ್ಯಾಷನ್ ಡಿಸೈನಿಂಗು ಅಥವಾ ಕಾಸ್ಟ್ಯೂಮ್ ಡಿಸೈನಿಂಗ್ ಈ ಥರದ್ದು ತುಂಬ ಚೆನ್ನಾಗಾಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ರಾಮ್ಕುಮಾರ್ ಅಂತ ಮೈಸೂರಿಂದ. ಇವರ ಜನ್ಮ ದಿನಾಂಕ ಹನ್ನೊಂದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಒಂಬತ್ತು ಸಂಜೆ ಆರು ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಾಮ್ಕುಮಾರ್ ಅವರ ಪ್ರಶ್ನೆ ಅದು ಕೂಡ ಶಿಕ್ಷಣಕ್ಕೆ ಸಂಬಂಧಿಸಿದ್ದೇ ಆಗಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಗುರುವಿದ್ದಾನೆ. ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂ ವಿನಿರ್ದೇಶಯತಂತ. ಪಂಚಮದಲ್ಲಿ ಗುರು ಇರೋದು ಒಳ್ಳೆಯದು. ಮತ್ತು ಪಂಚಮ ಸ್ಥಾನಕ್ಕೆ ಕಾರಕ ಯಾರಪ್ಪ ಅಂದರೆ ಗುರುವೇ ಆಗಿದ್ದಾನೆ. ಇದು ಒಳ್ಳೆಯ ಲಕ್ಷಣವೇ. ವಸ್ತುತಃ ಕಾರಕೋ ಭಾವನ ಆಶಾಯ ಅಂತ ಹೇಳುತ್ತೆ, ಆದರೆ ಅಷ್ಟು ಅದಕ್ಕೆ ಅಷ್ಟು ಪ್ರಾಧಾನ್ಯತೆ ಕೊಟ್ಟಿಲ್ಲ ವಿದ್ವಾಂಸರು. ಕಾರಕರು ಆ ಮನೆಯಲ್ಲಿದ್ದರೆ ಒಳ್ಳೆಯದೇ ಅನ್ನೋದನ್ನೇ ದೊಡ್ಡವರೆಲ್ಲ ನಚ್ಚಿದ್ದಾರೆ. ಹೀಗಾಗಿ ಈ ಆತಂಕ ಬೇಡ, ಚೆನ್ನಾಗಿದೆ. ನಿಮ್ಮ ಜಾತಕದಲ್ಲೂ ಶುಕ್ರ ತುಂಬ ಚೆನ್ನಾಗಿದ್ದಾನೆ, ಗುರುವು ಚೆನ್ನಾಗಿದ್ದಾನೆ, ಚಂದ್ರ ಪಕ್ಷದ ಬಲ ಚೆನ್ನಾಗಿದೆ. ಹೀಗಾಗಿ ಚೆನ್ನಾಗಿದೆ, ಅಭ್ಯಾಸಕ್ಕೇನು ಕೊರತೆ ಇಲ್ಲ. ನೀವು ಚೆನ್ನಾಗಿ ಓದಿ ಒಳ್ಳೆಯ ಸ್ಥಳಕ್ಕೆ ಬರ್ತೀರಾ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸುರೇಶ್ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಮೂವತ್ತನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳು ಬೆಳಗಿನ ಜಾವ ಐದು ಮೂವತ್ತು. ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಸುರೇಶ್ ಅವರ ಪ್ರಶ್ನೆ ವೃತ್ತಿ ಸಂಬಂಧಿ ಪ್ರಶ್ನೆ ಕಳಿಸಿದ್ದಾರೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಕರ್ಮಸ್ಥಾನದ ಅಧಿಪತಿ ಗುರು ವ್ಯಯದಲ್ಲಿದ್ದಾನೆ. ಈಗಲೂ ಅಟ್ ಪ್ರೆಸೆಂಟ್ ವ್ಯಯಕ್ಕೆ ಬಂದ್ಬಿಟ್ಟಿದ್ದಾನೆ ನಿಮ್ಮ ಜಾತಕದಲ್ಲಿ. ಹೀಗಾಗಿ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ, ತೊಡಕು, ನಷ್ಟ ಇವುಗಳನ್ನು ಸೂಚಿಸ್ತಾ ಇದೆ. ಪ್ರಸ್ತುತ ಕುಜ ದಶೆಯಲ್ಲಿ ನಿಮಗೆ ಈಗ ಗುರುವಿನ ಕಾಲವೇ ನಡೀತಾ ಇದೆ. ಹೀಗೆ ಸ್ವಲ್ಪ ಪ್ರೆಷರಲ್ಲಿರ್ತೀರ.
ಕೆಲಸದ ವಿಚಾರದಲ್ಲಿ ತೊಡಕು, ಹಿಂಸೆ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಒಂದು ಗುರುಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು, ಪ್ರಯತ್ನ ಮಾಡಿ. ಇಲ್ಲ ಕಷ್ಟವಾಗಿದೆ ಅಂತಂದರೆ ಪ್ರತಿ ಗುರುಚರಿತ್ರೆ ಪಾರಾಯಣ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ನಿಮಗೆ ಯಾರು ಗುರುಗಳು ಅಂತ ಮನಸ್ಸಿಗೆ ಹಿಡಿಸಿದಾರೋ, ಮನಸ್ಸನ್ನು ಆವರಿಸಿದಾರೋ ಅಂಥವರಿಗೆ, ಅಂಥ ಮಂದಿರಕ್ಕೆ ಬೆಲ್ಲ ಸಮರ್ಪಣೆ ಮಾಡಿ. ಪ್ರತಿ ಗುರುವಾರ ಗುರುವಾರ ಬೆಲ್ಲ, ಸ್ವಲ್ಪ ಕಡಲೆಬೇಳೆ ಅದು ಆದೀತು. ಹೀಗೆ ಒಂಬತ್ತು ಗುರುವಾರ ಮಾಡಿ, ಇದು ತುಂಬ ಸಹಕಾರಿಯಾಗುತ್ತೆ. ಕೆಲಸದಲ್ಲಿ ಒಂದು ಚೇತರಿಕೆ ಕಾಣ್ತೀರ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಜಗದಾಂಬ ಅಂತ ನಂಜನಗೂಡಿನಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತಾರನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಬೆಳಗಿನ ಜಾವ ಮೂರು ಹದಿನೈದು. ಶಿಕ್ಷಣದ ಬಗ್ಗೆ ತಿಳಿಸಿ, ವಿದೇಶಕ್ಕೆ ಹೋಗೋ ಅವಕಾಶ ಇದೆಯಾ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಜಗದಾಂಬ ಅವರ ಪ್ರಶ್ನೆ, ಶಿಕ್ಷಣ ಮತ್ತು ವಿದೇಶಕ್ಕೆ ಹೋಗೋ ಅವಕಾಶ ಇದೆಯಾ?
ವಿದೇಶಕ್ಕೆ ಹೋಗೋ ಅವಕಾಶ.
ಜಾತಕ ನೋಡೋಣ. ಉನ್ನತ ಅಭ್ಯಾಸಕ್ಕೆ ಏನು ಪ್ರಯತ್ನ ನಿಮ್ಮದು ಗೊತ್ತಿಲ್ಲ. ನಿಮ್ಮ ಜಾತಕ ನೋಡಿದ್ರೆ ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಈ ಪಂಚಮಾಧಿಪತಿ ಶುಕ್ರ ತುಂಬ ಚೆನ್ನಾಗಿದ್ದಾನೆ. ಲಗ್ನದಲ್ಲೇ ಇರ್ತಕ್ಕಂಥದ್ದು. ಗುರು ಶುಕ್ರರ ದೃಷ್ಟಿ ತುಂಬ ಒಳ್ಳೆಯದು. ಗಜಕೇಸರಿ ಯೋಗ, ಹಂಸಯೋಗ, ಹಂಸಯೋಗ ಮತ್ತು ಭದ್ರಯೋಗ, ತುಂಬ ಯೋಗಗಳಿದ್ದಾವೆ. ನೀವು ಒಳ್ಳೆ ಒಳ್ಳೆ ಬಲಿಷ್ಠ ಜಾತಕ ಇದು. ಈಗ ಪ್ರಸ್ತುತ ನಿಮಗೆ ಶನಿ ಭುಕ್ತಿ ನಡೀತಾ ಇದೆ. ರಾಹು ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ಶನಿ ಕೂಡ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದೇ. ಮಿತ್ರಕ್ಷೇತ್ರ. ನೀವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ನಿಮ್ಮ ಪ್ರಯತ್ನಕ್ಕೆ ಫಲ ಇದೆ. ಈಗ ಶನೈಶ್ಚರ ಗೋಚಾರದಲ್ಲೂ ಚೆನ್ನಾಗಿರೋದ್ರಿಂದಾಗಿ ನಿಮಗೆ ಅನುಕೂಲಕರ ವಾತಾವರಣ ಖಂಡಿತ ಇದೆ. ನೀವು ಪ್ರಯತ್ನ ಮಾಡಬಹುದು. ಒಳ್ಳೆ ಕೆಲಸಕ್ಕೆ ಪ್ರಯತ್ನ ಮಾಡಿ ಕೆಲಸವೂ ಸಿಗ್ತಕ್ಕಂತಹ ಸಾಧ್ಯತೆ ಚೆನ್ನಾಗಿದೆ. ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಹನ್ನೆರಡು ರಾಶಿಗಳ ಫಲಾಫಲಗಳನ್ನ ನೋಡೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.